ಪ್ರೋಟೀನ್ ದೊಡ್ಡವ್ರಿಗೆ ಮಾತ್ರ ಬೇಕು ಅಂತ ಅಂದ್ಕೊಂಡಿದ್ದೀರಾ? ತಪ್ಪು. ಬೆಳೀತಿರೋವಂಥ ಮಕ್ಕಳಿಗೂ ಕೂಡ ಇದರ ಅವಶ್ಯಕತೆ ಬಹಳ ಇದೆ. ಹಾಗಾಗಿ ಅವರು ಕೊಡೋ ಆಹಾರದಲ್ಲಿ ಪ್ರೋಟೀನ್ ಇದೆಯಾ ನೋಡಲೇಬೇಕು. ಬೆಳೀತಾ ಇರೋವಂಥ ಮಕ್ಕಳಲ್ಲಿ tissue recovery, repair in muscle, skin, organ, blood, hair and nail ಎಲ್ಲದಕ್ಕೂ ಪ್ರೋಟೀನ್ ಬಹಳ ಸಹಾಯಕಾರಿ. 20 ಅಮೈನೋ ಆ್ಯಸಿಡ್ ಸೇರಿದ್ರೆ ಒಂದು ಪ್ರೋಟೀನ್ ಆಗುತ್ತೆ ಅಲ್ವಾ? ಅದರಲ್ಲಿ 11 ಅಮೈನೋ ಆ್ಯಸಿಡ್ಸ್ ನಮ್ಮ ದೇಹದೊಳಗೆ ಪ್ರೊಡ್ಯೂಸ್ ಆಗುತ್ತೆ. ಆದರೆ 9ಕ್ಕೆ ನಮ್ಮ ಆಹಾರವೇ ಸಾರ. ಸೊ ಪ್ಲ್ಯಾಂಟ್ ಪ್ರೋಟೀನ್, ವೆಜಿಟೇರಿಯನ್ ಆಹಾರದಿಂದ ಸಿಗುವಂತಹ ಪ್ರೋಟೀನ್ ಮಕ್ಕಳಲ್ಲಿ ಚೆನ್ನಾಗಿ ಡೈಜೆಸ್ಟ್ ಆಗೋದ್ರಿಂದ ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ ಮಕ್ಕಳಿಗೆ ರೆಕಮೆಂಡ್ ಮಾಡ್ತಾರೆ. ಟಾಟ್ಸ್ ಆ್ಯಂಡ್ ಮಾಮ್ಸಲ್ಲಿ ಪ್ರೋಟೀನ್ ರಿಚ್ ಫುಡ್ ಕಾಂಬೋ ಅಂತ ಒಂದು ಕಾಂಬಿನೇಷನ್ ಇದೆ. ಶಿಶುಗಳಿಗೆ ಇದನ್ನು ನೀವು ಚೂಸ್ ಮಾಡ್ಬೋದು. ಮೊದಲನೇದಾಗಿ ಅದರಲ್ಲಿದೆ ಇನ್ಸ್ಟೆಂಟ್ ಮೂಂಗ್ ಖಿಚಡಿ ಸೀರಿಯಲ್, ಹೆಸರು ಬೇಳೆಯಿಂದ ಮಾಡಿರುವಂಥದ್ದು, ಬಹಳ ಒಳ್ಳೆಯದು, ಈಸಿಯಾಗಿ ಡೈಜೆಸ್ಟ್ ಕೂಡ ಆಗುತ್ತೆ. ಮಿಲೆಟ್ ಸತ್ತು ಮಾವು, ಇದರಲ್ಲಿ ಸಿರಿಧಾನ್ಯ, ಬೇಳೆಕಾಳು ಮತ್ತು ಡ್ರೈ ಫ್ರೂಟ್ಸ್ ಇದೆ. Next nuts and seeds powder, ಇದರಲ್ಲಿ ಪ್ರೋಟೀನ್ ಜೊತೆಗೆ ಹೆಲ್ದಿ ಫ್ಯಾಟು ಇದೆ. ಯಾಕಂದರೆ ಇದನ್ನು ನಾವು ಡ್ರೈ ಫ್ರೂಟ್, ನಟ್ಸ್, ಸೀಡ್ಸ್.